ನೀವು ಗಾಡೀಲಿ ಹೋಗ್ತಾ ಇದ್ದೀರಿ, ಎಡಗಡೆಯಿಂದ ಬಲಗಡೆಗೆ ಒಂದು ಬೆಕ್ಕು ಹೋಯ್ತು, ಏನಂತ ಕರಿತೀವಿ? ಎಕ್ಸ್ಪೆಕ್ಟ್ ಮಾಡಿದ್ರೆ ಆಗ್ತಾ ಇತ್ತು. ಅದಕ್ಕೊಂದು ಶಕುನ ಅಂತ ಮಾಡಿದ್ರು. ಶಕುನ ಅಷ್ಟೇ, ಅಂದರೆ ಕೇರ್ಫುಲ್ ಆಗಿರಿ ಅಂತ. ಸೊ ಒಳ್ಳೆಯ ಅಬ್ಸರ್ವೇಷನ್ is always good, ಒಳ್ಳೆಯ ದೃಷ್ಟಿ is always good. ಒಳ್ಳೆಯ ದೃಷ್ಟಿ ಅಂದರೆ ಒಳ್ಳೆಯ ಮನಸ್ಥಿತಿಯಿಂದ ಕಂಡಂತಹ ದೃಷ್ಟಿ. ಸೊ ಚಿಕ್ಕ ಮಕ್ಕಳಿಂದನೇ ಅಪ್ಪ ಅಮ್ಮ ಮಕ್ಕಳಿಗೆ ಈ ರೀತಿಯ ಟ್ರೈನಿಂಗ್ ಕೊಡಬೇಕು. Good feel, bad feel, good touch, bad touch, ಹಾಗೆ ಗುಡ್ ದೃಷ್ಟಿ, ಬ್ಯಾಡ್ ದೃಷ್ಟಿ, ಇದೆಲ್ಲ ಹೇಳ್ಕೊಡ್ಬೇಕು. ಅಭ್ಯಾಸ ಆಗ್ತಾ ಆಗ್ತಾ ಇನ್ನೊಬ್ಬರ ಮನಸ್ಥಿತಿಯನ್ನು ನೋಡುವ ಸೈಕಾಲಜಿ, ಅರ್ಥ ಮಾಡಿಕೊಳ್ಳುವ ಸೈಕಾಲಜಿ. ಇಲ್ಲಿ ಸೈಕಾಲಜಿ ಅಂದರೆ ತುಂಬ ಸೈನ್ಸ್ ಆಗಿ ನೋಡೋದು ಬೇಡ, ಅರ್ಥ ಮಾಡಿಕೊಳ್ಳುವ ಮನಸ್ಥಿತಿ, ಇನ್ನೊಬ್ಬರನ್ನ ಅರ್ಥ ಮಾಡ್ಕೋತೀವಿ ಅಷ್ಟೇ ದೃಷ್ಟಿ. ನೆಕ್ಸ್ಟ್ ಇನ್ನೊಂದು, ಮೂರು ಜನ ಒಟ್ಟಿಗೆ ಹೋಗಬಾರ್ದು ಅಂತ ಇದೆ ಅಲ್ವಾ?
ಹೌದು ಹೌದು, ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ, ಶುಭಕ್ಕೆ ಹೋಗುವಾಗ.
ಮೂರು ಜನ ಹೋಗಬೇಡಿ ಹೋಗಬೇಡಿ, ಇದು ಯಾವ ಕಾಲದಲ್ಲಿ ಬಂದದ್ದು?
ಮುಂಚೆಯಿಂದನೂ ಹಾಗೆ ಇದೆ ನಾವು ಕೇಳಿರಂಗೆ.
ಶುಭ ಅಂತಲ್ಲ, ಮೂರು ಜನ ಹೋಗಬೇಡಿ.
ಅದರಲ್ಲೂ ಟಿಪಿಕಲಿ ಇವಾಗ ಹೆಣ್ಣು ನೋಡಕ್ಕೆ ಹೋಗ್ತೀವಿ, ಏನೋ ಒಂದೇ ಇದಕ್ಕೋ ಒಂದೇನೋ ಉದ್ದೇಶ ಇಟ್ಕೊಂಡು ಪೂಜೆ ಗೀಜೆ ಮಾಡ್ತಾರೆ. 3 ಜನ ಯಾಕೆ ಹೋಗ್ತೀರಾ ಅಪಶಕುನ, 3 ಬೇಡ 4 ಜನ ಹೋಗಿ 2 ಹೋಗಿ ಅಂತಾರೆ.
ಈಗ ಮನೆಯಲ್ಲಿರೋದೇ ಮೂರು ಜನ, ಗಂಡ ಹೆಂಡತಿ ಒಂದು ಮಗು ಇದೆಪ್ಪ, ಮೂರು ಜನನೇ ಹೋಗ್ಬೇಕಪ್ಪ. ಪಿಕ್ಚರ್ಗೆ ಹೋಗ್ಬೇಕು, ಹೋಟೆಲ್ಗೆ ಹೋಗ್ಬೇಕು, ಒಂದು ಫಂಕ್ಷನ್ನಿಗೆ ಹೋಗ್ಬೇಕು. ಏನು ಮಾಡ್ತಾರೆ? ಒಂದು ಮಗುನ ಬಿಟ್ಬಿಟ್ಟು ಹೋಗ್ತಾರಾ?
ಹೋಗ್ತಾರೆ.
ಗಂಡನ ಬಿಟ್ಬಿಟ್ಟು ಹೆಂಡತಿ ಮಗು ಮಾತ್ರ ಹೋಗುತ್ತಾ? ಅಥವಾ ಹೆಂಡ್ತಿನ ಬಿಟ್ಬಿಟ್ಟು ಗಂಡ ಮಗು ಮಾತ್ರ ಹೋಗುತ್ತಾ? ಅಥವಾ ಮೂರು ಜನ ಹೋಗ್ತಾರೆ?
3 ಜನ 3 ಜನ ಹೋಗಲೇಬೇಕು.
ಸೊ ರಿಲೆವೆನ್ಸಿ ಇದೆ.
ಹಾಂ,
ಮೂರು ಜನ ಹೋಗಬಾರ್ದು ಅಂತ ಯಾವಾಗ ಹೇಳಿದ್ದು?
ಯಾವಾಗಿರ್ಬೋದು?
ಸೈಕಲಲ್ಲೋ ಟೂ ವೀಲರಲ್ಲೋ ಮೂರು ಜನ ಹೋಗ್ತಾ ಇದ್ದಾರೆ, ಜಾಗ ಸಾಕಾಗಲ್ಲ ಅಂತ ಒಂದು. ಎರಡನೇದು, ಹೋಗ್ತಾ ಇರ್ಬೇಕಾದ್ರೆ ಇಂಬ್ಯಾಲೆನ್ಸ್ ಆಗುತ್ತೆ. ಪರ್ಟಿಕ್ಯುಲರ್ಲಿ ಸೈಕಲಲ್ಲಿ ಮೂರು ಮೂರು ಜನ ಹೋಗ್ತಾ ಇದ್ರೆ ಇಂಬ್ಯಾಲೆನ್ಸ್ ಆಗುತ್ತೆ, ಬಿದ್ದೋಗ್ಬೋದು ಅಷ್ಟೆ,
ಓ ಹಾಗೆ, ಅದಕ್ಕೇನೆ ನಮಗೆ ಟೂ ವೀಲರ್ ರೈಡಿಂಗಲ್ಲೂ ತ್ರಿಬಲ್ ರೈಡಿಂಗ್ ಇಲ್ಲ ಅಂತ ಹೇಳೋದು, ಇಂಬ್ಯಾಲೆನ್ಸ್ ಆಗುತ್ತೆ.
ಜಾಗ ಇಲ್ಲ, ಇಂಬ್ಯಾಲೆನ್ಸ್ ಆಗೇ ಆಗುತ್ತೆ ಅಷ್ಟೇ.
Oh nice, this is common sense.
ಇಷ್ಟೇ Common sense, ಸಾಧಾರಣವಾದ Common sense.
Nice,
ಇದಕ್ಕೊಂಚೂರು extraordinary common sense ಬೇಕಷ್ಟೆ, Extra common sense ಬೇಕಷ್ಟೆ.
ಬೇಕಷ್ಟೆ. ಓಕೆ, ಸೂಪರ್.
ಎಲ್ಲ ಸಿಂಪಲ್. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ಒಂದು ಅರ್ಥ ಆದರೆ ನಾಲ್ಕು ನಾಲ್ಕು ಅರ್ಥ ಆಗುತ್ತೆ. ಮನೆ ಮುಂದೆ ಚಪ್ಪಲಿ ಹೊರಗಡೆ ಇಟ್ಬಿಟ್ಟು ಬನ್ನಿ, ಕಾಮನ್ ಸೆನ್ಸ ಅಲ್ವಾ?
ಯಾವ ಥರ
ಹೊರಗೆ ಏನೇನೋ ತುಳ್ಕೊಂಬಂದಿದ್ದೀವಿ, ಚಪ್ಪಲಿ ಹೊರಗಿಟ್ಟರೆ ಬರೀ ಕಾಲು ಅಂದರೆ ಕಾಲು ಮಾತ್ರ ಒಳಗೆ ಬರುತ್ತೆ ಅವಾಗ.
ಧೂಳು ಬ್ಯಾಕ್ಟೀರಿಯಾಸ್ ಬರಲ್ಲ.
ಅದರ ಧೂಳು ಬ್ಯಾಕ್ಟೀರಿಯಾನು ಬಿಟ್ಬಿಡಿ, ಗಲೀಜೆಲ್ಲ ತುಳ್ಕೊಂಬಂದಿದ್ದೀವಪ್ಪ, ಅದೆಲ್ಲ ಮನೆ ಒಳಗೆ ಬಂದರೆ ಕ್ಲೀನ್ ಮಾಡುವವರು ಯಾರು ಅಂತ ಅಷ್ಟೇ. ಮಕ್ಕಳಿಗೆ ಏಯ್ ಚಪ್ಪಲಿ ಹೊರಗೆ ಬಿಟ್ಬಿಟ್ಪಾ, ಯಾಕೆ ಹೊಸದಾಗಿ ಕ್ಲೀನ್ ಮಾಡುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಅಮ್ಮನೋ ಆ ಮನೆಯ ಮುಖ್ಯಸ್ಥರು ಹೇಳೋದು ಅನುಭವ ಅಷ್ಟೇ.
ಕರೆಕ್ಟ್,
ಯಾಕೆಂದರೆ ಮಕ್ಕಳು ಓಡಾಡ್ಬಿಡುತ್ತವೆ, ಕ್ಲೀನ್ ಮಾಡೋರು ಯಾರು?
Perfect.
So that is common sense.
Okay,
ಇಂತಿಂಥ ಜಾಗದಲ್ಲೇ ಇಂತಿಂಥ ಪದಾರ್ಥಗಳನ್ನು ಇಡಿ. ಯಾಕೆ?
ಅಲ್ಲೇ ಸಿಗುತ್ತೆ, ನೆನಪಾಗೇ ಇರುತ್ತೆ ಅಂತ.
ಅಷ್ಟೇ, ಅಭ್ಯಾಸ ಆಗತ್ತೆ ಅಂತ. ನಿಮ್ಮ ನಿಮ್ಮ ಮನೆಗೆ ಹೋಗಿ ವಾಪಸ್ಸು. ಯಾಕೆ?
ಬೇರೆಯವ್ರಿಗೆ ಪ್ರಾಬ್ಲಮ್ ಆಗಬಾರ್ದು.
ಬೇರೆಯವ್ರ ಮನೇಲಿ ಸೇರಿಸಲ್ಲ ಅಂತ ಅಷ್ಟೆ. So there are so many such occasions.
ಈ ಥರ ಥಾಟ್ ನಿಮ್ಗೆ ಹೆಂಗೆ ಬರುತ್ತೆ ಅಂದರೆ ಆ ಲಾಜಿಕ್ನ ಹುಡ್ಕೋ ಥಾಟ್ ಅಂತ.
ಥಿಂಕ್ ಡಿಫ್ರೆಂಟ್ಲಿ ಅಂತ ಅಷ್ಟೆ. ನಾವು
ಮುಂಚೆಯಿಂದನೂ ನೀವು ಹೀಗೇನಾ?
ಪಕ್ಕದ ಮನೆಗೆ ಯಾಕೆ ಹೋಗಬಾರ್ದು? ಯಾಕೆಂದರೆ ಸೇರಿಸಲ್ಲ ಅಂತ ಅಷ್ಟೆ. ಸೇರಿಸಿದ್ರೆ ಹೋಗ್ಬೋದಾ ಅಂತಂದರೆ ಎರಡು ಆಗಲ್ಲ.
ಆಗಲ್ಲ.
ಎಲ್ಲವೂ Common sense.
Right,
ಇಡೀ ಜೀವನ Common sense. ಕಾಮನ್ ಸೆನ್ಸ್ಗೆ ಒಂದು ಡಿಸಿಷನ್ಗೆ ಬರ್ತೀವಲ್ಲ, ಆ ಡಿಸಿಷನ್ಗೆ ರೀಸನಿಂಗ್ ಕೊಟ್ಟರೆ that is called common sense, rationalised common sense.
perfect. ಹ್ಮ್ ಹ್ಮ್
ಅಂದರೆ ರೀಸನಿಂಗ್ ಕೊಡುವ Common sense.
Correct.
ನಾವು ಸುಮ್ಮ ಸುಮ್ಮನೆ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಕಾಮನ್ ಸೆನ್ಸಲ್ಲಿ ಹಿಂದಿನ ಎಪಿಸೋಡ್ಸಲ್ಲೂ ಮಾಡಿದ್ದೀನಿ. ಈಗ ಮನೇಲಿ ಸಾವಾಗಿದೆಯಪ್ಪ, ಹೆಂಗೆ ಗೊತ್ತಾಗುತ್ತೆ?
ಮನೆ ಮುಂದೆ ಹಾಕ್ತಾರೆ.
ಬೆಂಕಿ ಹಾಕ್ತಾರೆ, ಇಷ್ಟೇ ರೀಸನಿಂಗ್ ಅಷ್ಟೇ.
ಹೌದು.
ಚಪ್ರ ಹಾಕಿದ್ದಾರೆ, ಆ ಮನೇಲಿ ಸತ್ತ ವಾತಾವರಣ ಇರುತ್ತಾ?
ಇಲ್ಲ.
ಇಲ್ಲ. ಚಪ್ರ ಹಾಕಿದ್ದಾರೆ ಅಂದರೆ ಒಳ್ಳೇದು ನಡೀತಾ ಇದೆ, ಬೆಂಕಿ ಹಾಕಿದ್ದಾರೆ ಅಂದರೆ ಕೆಟ್ಟದ್ದು ನಡೀತಾ ಏನೋ ಆಗಿದೆ ಅಲ್ಲಿ ಅಂತ ಅಷ್ಟೆ.
ಹೌದು.
ಏನು ಮೆಸೇಜು ಬಾಕಿಯವರಿಗೆ?
ಅವ್ರ ಮನೇಲಿ ನೆಗೆಟಿವಾ ಪಾಸಿಟಿವ್ ಅನ್ನೋದು ಗೊತ್ತಾಗತ್ತೆ. ಅದು
ಸರಿ, ತಿಳ್ಕೊಂಡ್ವಿ. ನೆಕ್ಸ್ಟ್ ಏನು?
ಆ ಸಂದರ್ಭಕ್ಕೆ ಹೋಗ್ಬೇಕಾ?
ಮನೆಯಲ್ಲಿ ಪಕ್ಕದ ಮನೆಯಲ್ಲಿ ಒಂದು ಮನೆ ಮುಂದೆ ಬೆಂಕಿ ಹಾಕಿದ್ದಾರೆ. ಏನು ಮೆಸೇಜ್ ಪಕ್ಕದ ಮನೆಯವ್ರಿಗೆ? ಆ ಮನೆ ಬಿಟ್ಟು ಪಕ್ಕದ ಮನೆಯವ್ರಿಗೆ, ಅಕ್ಕಪಕ್ಕದ ಮನೆಯವ್ರಿಗೆ ಮೆಸೇಜ್ ಏನು? ಆ ಮನೇಲಿ ಯಾರೋ ಸತ್ತೋಗಿದ್ದಾರೆ, ಬಾಕಿಯವ್ರನ್ನಾದ್ರೂ ಒಂದು ಸ್ವಲ್ಪ ಕಾಫಿ ತಿಂಡಿ ಕೊಡಿ, ನೋಡ್ಕೊಳ್ಳಿ ಅಂತ ಅಷ್ಟೆ. ಏನಾದರೂ ಹೆಲ್ಪ್ ಬೇಕಾ ಕೇಳಿ ಅಂತ ಅಷ್ಟೆ. ಇಲ್ಲಿ ಮಾನವೀಯತೆ ಇದೆ.
This is a great message.
ನಾವೇನು ಅಂದ್ಕೊಂಡಿದ್ದೀವಿ, ಓ ಪಕ್ಕದ ಅಲ್ಲೆಲ್ಲೋ ಒಂದು ಕಡೆ ಸತ್ತೋಗಿದ್ದಾರೆ,
ನಾವಲ್ಲಿ ಹೋಗ್ಬಾರ್ದು, ಮುಟ್ಸ್ಕೋಬಾರ್ದು, ನೋಡ್ಬಾರ್ದು,
ಮುಚ್ಕೋಬಾರ್ದು. ಮೆಸೇಜ್ ಏನು ಕೊಡ್ತಿದ್ದೀವಿ? ಕಮ್ಮಿ ಮೆಸೇಜ್ ಕೊಡ್ತಾ ಇದ್ದೀವಿ, ಬ್ರಾಡರ್ ಮೆಸೇಜ್ ಕೊಡ್ತಾ ಇಲ್ಲ ನಾವು.
ಹತ್ರ ಆಗೋ ಮೆಸೇಜ್ ಕೊಡ್ತಿಲ್ಲ, ದೂರ ಆಗೋ.
ದೂರ ಹಾಕೋ ಮೆಸೇಜ್, ನಂಗೆ ಯಾಕೆ ಬರ್ಡನ್ನು, ನಮ್ಮ ಮನೆಯಲ್ಲಿ ಹೀಗೆ ಬೆಳೆಸಲಿಲ್ಲ ನಾನು.
ಹೌದು ಹೌದು.
ಯಾರ್ದಾದ್ರು ಹೀಗೆ ಸತ್ತಿದ್ದರೆ ಖಂಡಿತ ಹೋಗಿ ಆ ಮನೆಯಲ್ಲಿ ಬೆಂಕಿ ಹಾಕೋದ್ರಿಂದ ಹಿಡಿದು ಅವ್ರ ಮನೆಗೆ ಕಾಫಿ ಟೀ ತರೋದು, ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡೋದು ಇವತ್ತಿಗೂ ಮಾಡ್ತಾಯಿದ್ದೀವಿ. ಕಳೆದ 50 ವರ್ಷ ಮಾಡ್ಕೊಂಬಂದಿದ್ದೀವಿ.
ವಾವ್.
ನೋವಿನಲ್ಲಿದ್ದಾರೆ, ಒಂಚೂರು ಪಾರ್ಟಿಸಿಪೇಷನ್ ಬೇಡವಾ ಅಕ್ಕಪಕ್ಕದ್ದು? ನಮಗೆ ಕೇಳಿಸ್ಕೊಂಡ್ರೆ ಸಾಕಿ ಕೆಲಸ ಮಾಡ್ತೀವಿ, ಯಾರೋ ಕರಿಬೇಕಾಗಿಲ್ಲ ಇದಕ್ಕೆಲ್ಲ.
ಹ್ಮ್ ಹ್ಮ್
ಇದೆಲ್ಲ ಹ್ಯುಮ್ಯಾನಿಟಿಯ Common sense ಇದು.
ಹ್ಮ್ ಹ್ಮ್ ಹ್ಮ್
ಸತ್ ಮನೆಯಲ್ಲಿ ಆ ವಾತಾವರಣ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ನಾವು ಆತ್ಮೀಯವಾಗಾದರೆ ಮಾರನೇ ದಿನ ಇದೆಲ್ಲ ಮುಗ್ದೋಗುತ್ತೆ. ನೆನ್ಸ್ಕೊಳ್ಳೋದು ಯಾರನ್ನ? ಇಂಥವ್ರು ಯಾರಾದ್ರು ಕಷ್ಟಕ್ಕಾದವ್ರನ್ನೇ ನೆನೆಸ್ಕೊಳ್ಳೋದು.
ಮಾಡಿದವ್ರನ್ನ. ನಿಜ.
ಇದು Common sense. ಹಾಸ್ಯವಾಗೂ ನೋಡ್ಬೋದು ಇದನ್ನೆಲ್ಲ.
ನಿಜ.
ಇದೇ ಕಾಮನ್ ಸೆನ್ಸ್ನ ಹ್ಯುಮ್ಯಾನಿಟಿಯಾಗೂ ನೋಡ್ಬೋದು, ಇದೇ ಕಾಮನ್ ಸೆನ್ಸ್ನ ಪರ್ಸನಾಲಿಟಿಯಾಗಿ ನೋಡ್ಬೋದು, ಕಾಮನ್ ಸೆನ್ಸ್ ಕ್ಯಾರೆಕ್ಟರ್ ಆಗಿ ನೋಡ್ಬೋದು.
ಕರೆಕ್ಟ್.
ಯಾರಿಗೋ ನನಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಏನು? ಫೋನ್ ಮಾಡಿ ಹೇಳ್ಬೋದು, ಡೈರೆಕ್ಟಾಗಿ ಹೇಳ್ಬೋದು, ಅರ್ಥ ಏನು?
ಅಂದರೆ I need some help and concern ಅಂತ ಅಷ್ಟೇ.
I need help ಅಲ್ವಾ? ಅಷ್ಟು ಮಾಡಬೇಕಷ್ಟೆ.
ನಿಜ.
ನಾನಾಯಿತು, ನನ್ನ ಜೀವನ ಆಯಿತು, ನಾನಾಯಿತು, ನನ್ನ ಅಧ್ಯಾತ್ಮ ಆಯಿತು, ನಾನಾಯಿತು, ನನ್ನ ಪೂಜೆ ಆಯಿತು.
ಕಂಫರ್ಟ್ ಆಯಿತು. ಹಾಂ.
ಅದು ಹ್ಯುಮ್ಯಾನಿಟಿಗೆ ಹತ್ತಿರ ಆಗಲ್ಲ.
<laughs> ಹ್ಞೂ.
ಎಲ್ಲೋ ಒಂದು ಪುಸ್ತಕದಲ್ಲಿ ಓದಿದ ನೆನಪು. ಒಬ್ಬ ಪೂಜೆ ಮಾಡ್ತಾ ಇರ್ತಾನೆ ಮನೆಯ ಒಳಗಡೆ.
ಓಕೆ.
ಅವನ ಹೆಂಡತಿ ಜೋರಾಗಿ ಕಿರ್ಚ್ಕೋತಾಳೆ, ನನಗೆ ಹಾವು ಕಚ್ಚಿದೆ ಅಂತ. ಅಲ್ಲೊಂದು ಹಾವು ಬಂದಿರುತ್ತೆ, ತುಳಸಿ ಪೂಜೆ ಮಾಡ್ತಾ ಇರ್ತಾಳೆ ಅವಳು ಕೂಡ, ಅವಳಿಗೆ ಹಾವು ಕಚ್ಚುತ್ತೆ.
ಹ್ಞೂ
ಇದು I think Yandamuri Veerendranath ಅವರ ತಪ್ಪು ಮಾಡೋಣ ಬನ್ನಿ ಪುಸ್ತಕದಲ್ಲಿ ಇದೆ,
ಹ್ಞೂ. ಪುಸ್ತಕ ನನ್ನ ಹತ್ರ ಇದೆ.
ನಿಮ್ಮ ಹತ್ರ ಇದೆ. ಆ ಪುಸ್ತಕದಲ್ಲಿ ಒಳಗಡೆ ಆ ಮನೆಯ ಯಜಮಾನ ಒಳಗಡೆ ಪೂಜೆ ಮಾಡ್ತಾ ಇರ್ತಾನೆ, ಇವಳು ಹೊರಗಡೆ ಪೂಜೆ ಮಾಡ್ತಾ ಇರ್ತಾಳೆ, ತುಳಸಿ ಪೂಜೆ.
ಹ್ಞೂ
ಅಲ್ಲಿ ಹಾವು ಕಚ್ಚುತ್ತೆ, ಕಿರ್ಚ್ಕೋತಾಳೆ, ನಂಗೆ ಹಾವು ಕಚ್ಚಿತು ಅಂತ. ಅವನು ಅಯ್ಯೋ ಅಂತಾನೆ.
ಹ್ಞೂ.
ಅಯ್ಯೋ ಅಂದಿದ್ದು ಯಾಕೆ ಅಂತ ಅದೊಂದು ಅನಾಲಿಸಿಸ್. ನಾನು ಪೂಜೆ ಮಾಡ್ತಾ ಇರ್ಬೇಕಾದ್ರೆ ನೀನು ಡಿಸ್ಟರ್ಬ್ ಮಾಡ್ತಾ ಇದೀಯಾ ಅಂತ ಅಯ್ಯೋ ಅನ್ನ, ಅಥವಾ ನಿಂಗೆ ಕಚ್ಚಿಬಿಡ್ತಲ್ಲ ಅಂತ ಅಯ್ಯೋ ಅನ್ನ.
ಅಯ್ಯೋ ನಿಂಗೆ ಕಚ್ಬಿಡ್ತಾ ಕಚ್ಬಿಡ್ತಲ್ಲ ಅಂತ ಬರೀ ಅಯ್ಯೋ ಅಂದರೆ ಸೊಲ್ಯೂಷನ್ ಸಿಗಲ್ವಲ್ಲ.
ಅಯ್ಯೋ ಅಂದಿದ್ದು it was A message. ಏನಂತ? ನಂಗೆ ಹೆಲ್ಪ್ ಬೇಕು ಅಂತ.
ಹ್ಞೂ
ಸೊ ಹೀಗೆ ಸಣ್ಣ ಸಣ್ಣ Common sense.
ಹ್ಞೂ. ಬ್ಯೂಟಿಫುಲ್. ಆ್ಯಕ್ಚುಲಿ ನೀವು ಇಷ್ಟೊತ್ತು ಹೇಳಿದ ಎಲ್ಲ ವಿಷಯಗಳು ನಾವು ತುಂಬ ಡಿಸ್ಕಸ್ ಮಾಡಿ ಹೇಳಬೇಕಾ ಅಂತಂದರೆ ಇಲ್ಲ, ಆದರೆ ಹೇಳಬಾರ್ದ ಅಂತಂದರೆ ಅದು ಒಂದು ಸಣ್ಣ analysis that makes our life easy and logical
ನಮ್ಮಲ್ಲಿರುವ ಎಲ್ಲ ಪದ್ಧತಿಗಳು ತುಂಬ ಚೆನ್ನಾಗಿದೆ, 99% ತುಂಬ ಚೆನ್ನಾಗಿದೆ.
actually. ಹೌದು, ನಮ್ಮ ಭಾರತೀಯತೆ ಅನ್ನೋ ಒಂದು ಪ್ಲೇಲಿಸ್ಟಲ್ಲಿ ಒಂದಷ್ಟು ಎಪಿಸೋಡ್ಗಳಿದೆ, ತುಂಬ ಚೆನ್ನಾಗಿ ಹೇಳಿದರೆ ಎಲ್ಲದಕ್ಕೂ ರೀಸನಿಂಗ್.
ನನಗೆ ಇದು ತುಂಬ ಇಷ್ಟನೂ ಆಗುತ್ತೆ.
ಹ್ಞೂ
ಎಲ್ಲಿ ನಮ್ಮ ಕಮ್ಯುನಿಕೇಷನ್ ತಪ್ಪಾಗ್ತಾ ಬಂತು ಅಂತಂದರೆ ಅದರ ಗೂಢಾರ್ಥವನ್ನು ಹೇಳಲಿಕ್ಕೆ ಹೊರಡಲಿಲ್ಲ.
ಹ್ಞೂ.
ಉದಾಹರಣೆಗೆ ಮನೆಯಲ್ಲಿ ತಿಥಿಗಳನ್ನು ಮಾಡೋದು.
ಹೌದು.
ಈಗ ನನ್ನ ತಂದೆ ಹೋಗಿದ್ದಾರೆ, 33 ವರ್ಷ ಆದಮೇಲೂ ವರ್ಷಕ್ಕೊಂದ್ಸಲ ನಾವು ತಿಥಿಯನ್ನು ಮಾಡ್ತಾ ಇದ್ದೀವಿ.
ಹ್ಞೂ.
ಈ ತಿಥಿ ಮಾಡುವಾಗ 2-3 ಒಂದು ಪದ್ಧತಿಗಳಿರುತ್ತೆ. ಇನ್ನೊಂದಷ್ಟು ಜನಕ್ಕೆ ಊಟ ಹಾಕ್ತೀವಿ, ಆಮೇಲೆ ಅವ್ರನ್ನ ನೆನೆಸ್ಕೋತೀವಿ. ಕ್ರಮೇಣ ನೆನೆಸ್ಕೊಳ್ಳೋದು ಮರ್ತೋಗಿದೆ. ತಿಥಿ ಡೇಟ್ ನೆನಪಿದೆ, ತಿಥಿ ಮಾಡುವ ಜಾಗ ನೆನಪಿದೆ, ಊಟ ಹಾಕೋಕೆ ನೆನಪಿದೆ.
ಊಟ ಹಾಕ
ಆದರೆ ಈ ತಿಥಿಗೆ ಕಾರಣ, ಊಟಕ್ಕೆ ಕಾರಣ ಯಾರು ಅವ್ರನ್ನ ಮರ್ತೋಗಿದ್ದೀವಿ ಅಲ್ವಾ? ಅಲ್ವಾ? ಹೌದಾ ಅಲ್ವಾ?
ನಿಜ.
ನ್ಯಾಚುರಲಿ ಯಾರೂ ನೆನಪಿಸ್ಕೊಳ್ಳೋದಿಲ್ಲ. ನಾನು ಇದನ್ನೇ Common Sense ಅಥವಾ ಎಕ್ಸ್ಟ್ರಾರ್ಡಿನರಿ Common Sense ಬೇಕು ಅನ್ನೋದು ಇದಕ್ಕೆ.
ಓಕೆ.
ಯಾಕೆ ಅಂದರೆ ಇದಕ್ಕೆ ಕಾರಣ ಯಾರು?
ಯಾರು ಹೋಗಿದಾರೋ ಅವರು.
ಯಾರೋ ಸತ್ತಿದ್ದಾರೆ, ಏನು ಮೆಸೇಜ್ ಕೊಟ್ಟಿದ್ದಾರೆ? ಈ ದಿನನಾದರೂ ನೀವೆಲ್ಲರೂ ಒಟ್ಟಿಗೆ ಸೇರಿ.
ಹ್ಞೂ.
ಒಂದು ಮನೆಯಲ್ಲಿ 10-15 ಜನ ಇರ್ತಾ ಇದ್ದರು, ಈಗ ಅಟ್ಲೀಸ್ಟ್ ಒಂದು 4-5 ಜನ ಇದ್ದಾರೆ. ಅವರೆಲ್ಲ ಬೇರೆ ಬೇರೆ ಕಾರಣಾಂತರಗಳಿಂದ ಆಗಿದ್ದಾರೆ. ನೆಪದಲ್ಲಿ ಒಟ್ಟಿಗೆ ಸೇರಿ ಅವ್ರಿಗೆ thanks ಹೇಳಬಾರ್ದ?
ನಮಗೆ ಇಷ್ಟು ಒಟ್ಟಿಗೆ ಸೇರುವ ಕಾರಣ ಕೊಟ್ಟಂತಹ ಒಬ್ಬರಿಗೆ ಥ್ಯಾಂಕಿಂಗ್ ಡೇ ಅಲ್ವಾ ಅದು?
ಇಷ್ಟು ಚೆನ್ನಾಗಿ ಹೇಳ್ತಿದ್ದೀರಾ ಅಂದ.
ಸೊ ಈ ಥ್ಯಾಂಕಿಂಗ್ ಡೇಗೆ ಕಾರಣ ಒಬ್ಬರು. ಪದ್ಧತಿ ಏನಾದರೂ ಇಟ್ಕೊಳ್ಳಿ, ಕೆಲವರು ಪೂಜೆ ಮಾಡ್ತಾರೆ, ಕೆಲವರು ಹೋಮ ಮಾಡ್ತಾರೆ, ಕೆಲವರು ಫೋಟೋ ಇಟ್ಟು ನಮಸ್ಕಾರ ಮಾಡಿ ಆಮೇಲೆ ಎಲ್ಲರೂ ಊಟ ಮಾಡ್ತಾರೆ. ಆದರೆ ಈ ಗೂಢಾರ್ಥ ಏನಿದೆ, ಒಟ್ಟಾಗುವಿಕೆ.
ಬ್ಯೂಟಿಫುಲ್.
ಈ ಒಟ್ಟಾಗುವಿಕೆ ಬಿಟ್ಬಿಟ್ವಿ, ಪದ್ಧತಿಗಳ ಡಿಫರೆನ್ಸಲ್ಲಿ ಜಗಳ ಆಡ್ಲಿಕ್ಕೆ ಶುರು ಮಾಡಿಬಿಟ್ವಿ ನಾವೆಲ್ಲ. ನಿಮ್ಮ ಪದ್ಧತಿ ಸರಿ ಇಲ್ಲ, ಆ ಪದ್ಧತಿ ಸರಿ ಇಲ್ಲ, ಈ ಪದ್ಧತಿ ಸರಿ ಇಲ್ಲ, ನೀವು ಬರೀ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೀರಿ. ಅವ್ರು ಏನಾದರೂ ಇಟ್ಟು ಪೂಜೆ ಮಾಡಲಿ.
ಮನಸ್ಸಿನಲ್ಲಿ ನೆನೆಸ್ಕೊಳ್ಳೋದು ಇಂಪಾರ್ಟೆಂಟ್.
ವರ್ಗಗಳು ಅಂತ ಹೇಳೋಣ ಇಲ್ಲಿ.
ಹ್ಮ್
ಯಾವುದೋ ವರ್ಗಕ್ಕೆ ದೇವರ ಪೂಜೆ ಮಾಡಿ ಅಥವಾ ಹೋಮ ಮಾಡಿ ಪಿತೃಗಳನ್ನು ಕರಿತೀವಿ ಅಂತಾರೆ, ಅದು ನಂಬಿಕೆನೇ.
ಹ್ಮ್
ಬುದ್ಧಿಸ್ಟ್ಗಳು ಮತ್ತು ಆ ಕೆಲವು ದೇವಸ್ಥಾನಗಳಿಗೆ ಹೋದರೆ ಆ ಪೂಜಾ ಪದ್ಧತಿಗಳ ಜೊತೆಗೆ ಎಣ್ಣೆ ಇಟ್ಕೋತಾರೆ, ಬಾಟ್ಲುಗಳು ಇಟ್ಕೊಂಡು ಪೂಜೆ ಮಾಡ್ತಾರೆ, ಅದು ಪದ್ಧತಿ. ಈ ಪದ್ಧತಿ ಸರಿ ಇದೆ, ಈ ಪದ್ಧತಿ ಸರಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ನಿಜ.
ನಾನು ಇದನ್ನ ಹೇಳಲಿಕ್ಕೆ ಹೊರಟಿರೋದು ಏನಕ್ಕೆ ಅಂದರೆ, ಯಾವ ಪದ್ಧತಿಯನ್ನು ಅವ್ರು ಅನುಸರಿಸ್ಕೊಂಡು ಬಂದಿದ್ದಾರೆ, ಅನುಸರಿಸುವಿಕೆಯಲ್ಲಿ ಅವ್ರಿಗೆ ಅನುಕೂಲಗಳಿದೆ, ಅನುಕೂಲಗಳನ್ನು ನೋಡಿದ್ದಾರೆ ಹೊರತು ಪದ್ಧತಿಗಳನ್ನು ಅಲ್ಲ.
ಹ್ಮ್
ಸೊ ಈ ಪದ್ಧತಿ ಅವರಿಗೆ ಆ ಪದ್ಧತಿ ತಪ್ಪು ಅನಿಸುತ್ತೆ, ಅವರಿಗೆ ಇದು ತಪ್ಪು ಅನಿಸುತ್ತೆ. ಅವ್ರವ್ರ ಪಾಡಿಗೆ ಅವ್ರವ್ರು ಇರಕ್ಕೆ ಬಿಟ್ಬಿಟ್ರೆ ಎಲ್ಲ ಪದ್ಧತಿಗಳು ಸರಿ ಇದೆ.
ಸರಿಯಾಗಿರುತ್ತೆ.
ನಾನು ನೋಡ್ತಾ ಇರೋದು ಇನ್ಯಾರನ್ನೋ ಇವತ್ತಿಗೆ, ಆದರೆ ಅವರು 20, 30, 50, 100 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರಲ್ಲ, ಯಾಕೆ ಡಿಸ್ಟರ್ಬ್ ಮಾಡಬೇಕು?
And the very essence of that is ನೆನಪಿಸ್ಕೊಳ್ಳೋದು.
ಅವ್ರು ಸೇರಕ್ಕೆ ಬಂದಿದ್ದಾರಪ್ಪ, ಸೇರಕ್ಕೆ ಬಂದಿದ್ದಾರೆ.
Thanks.
ಒಂದು ಎಣ್ಣೆ ಹೊಡೆದು ಸೇರ್ತಾರೋ ಊಟಕ್ಕೆ ಸೇರ್ತಾರೋ ಅದು ಅವರವರದ್ದು. ನಾವು ಇಂಟರ್ಫಿಯರ್ ಆದಾಗಲೇ ಇದು ಡಿಸ್ಟರ್ಬ್ ಆಗೋದು. ಇಂಟರ್ಫಿಯರ್ ಆಗಬಾರ್ದು ಅಂತ ನನ್ನ ರೀಸನಿಂಗ್ ಹೇಳುತ್ತೆ, ಇಂಟರ್ಫಿಯರ್ ಆಗಬೇಡ ಅಂತ. ಧರ್ಮದ ಒಳಗಾಗಲಿ ಜಾತಿಗಳ ಒಳಗಾಗಲಿ ಇಂಟರ್ಫಿಯರ್ ಆಗಲೇಬಾರ್ದು ಅಂತ. ಅವರವರ ಆಚರಣೆಗಳಲ್ಲಿ ಅವರವ್ರಿಗೆ ಒಳಿತು ಕೆಟ್ಟದ್ದು ಪಾಯಿಂಟ್ ಔಟ್ ಮಾಡದೆ ಜನರಲೈಸ್ ಮಾಡಿ ಇದು ಸರಿಗಿಲ್ಲ, ನಿನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅವ್ರನ್ನ ಪಾಯಿಂಟ್ ಔಟ್ ಮಾಡದೆ ಜನರಲಿ ಹೇಳಿದ್ರೆ, ಕೇಳಿಸ್ಕೊಂಡ್ರೆ, ಇವ್ರು ಕೇಳಿಸ್ಕೊಂಡ್ರೆ ಅದರಲ್ಲಿ ಸತ್ವ ಇದ್ದರೆ ಅವರು ಅದನ್ನು ತಗೋತಾರೆ.
Okay. ಹೌದು,
ಹೇಳುವಾಗ ಕನ್ಸರ್ನ್ ಇದ್ದರೆ ತಗೋತಾರೆ, ಹೇಳುವ ಭಾಷೆ ಪ್ರೀತಿಯಿಂದ ಇದ್ದರೆ ತಗೋತಾರೆ.
ನಿಜ.
So this is simplified common sense.
Beautiful.
ಪದ್ಧತಿಗಳು ಯಾವುದಾದ್ರೆ ಏನು, ಎಲ್ಲರೂ ಒಂದೇ ಥರ ಬದುಕಲಿಕ್ಕೆ ಸಾಧ್ಯವಾ ಅಥವಾ ಇರೋಕ್ಕಾಗತ್ತಾ ಅಥವಾ ಇರಬೇಕಾ?
ಇಲ್ಲ,
ಬೇಡಪ್ಪ, ಭಿನ್ನವಾಗಿದ್ರೇ ಇಡೀ ದೇಶ ಪ್ರಪಂಚ ಚೆನ್ನ. ಒಂದೇ ಥರ ಇದ್ಬಿಟ್ರೆ ನಾವು ಹೆಂಗೆ ಒಂದು ಇಡೀ ಕುರಿಗಳ ಹಿಂಡು ಅಥವಾ ಕತ್ತೆಗಳ ಹಿಂಡು ಅಥವಾ ಮೇಕೆಗಳ ಹಿಂಡು ಹಿಂಡು ಹಿಂಡಾಗಿ ಹೋಗ್ತಾ ಇದ್ದರೆ ಅದರಲ್ಲಿ ಯಾವುದಕ್ಕೂ ಐಡೆಂಟಿಫಿಕೇಷನ್ ಇರಲ್ಲ.
ನಿಜ.
ಕುದುರೆಗಳು different different colours, different styles, ಡಿಫ್ರೆಂಟಾಗಿ ಕಾಣುತ್ತೆ, ರಾಯಲ್ ಆಗಿ ಮೆಜೆಸ್ಟಿಕ್ ಆಗಿ ಕಾಣುತ್ತೆ. ಹಾಗಾಗಿ ಎಲ್ಲವೂ ಅವ್ರವ್ರ ಪದ್ಧತಿಗಳ ಮಾಡ್ಕೊಂಡಿರೋಕ್ಕೆ ಬಿಟ್ಬಿಡ್ಬೇಕು.
ಬ್ಯೂಟಿಫುಲ್. Thank you. ತುಂಬ ಚೆನ್ನಾಗಿದೆ ಈ ಇನ್ಸೈಟ್.
ಒಂದು ಬೇರೆಯ ಡೈಮೆನ್ಷನ್ ಯೋಚನೆ ಮಾಡಲಿಕ್ಕೆ. ಬಹುಶಃ ಈ ಎಪಿಸೋಡ್ ನೋಡಿದ ಮೇಲೋ ಕೇಳಿದ ಮೇಲೋ ಅವ್ರಿಗೆ ಇನ್ಫ್ಲುಯೆನ್ಸ್ ಆಯಿತು ಅಂದರೆ, ಇವಾಗ ಏನಾದ್ರು ಆ ಒಂದು ಬ್ಲೈಂಡ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ ಅಲ್ವಾ, ಅಪ್ಪ ಹಾಕಿದ ಏನೋ ಹೇಳಿದ್ದಾರೆ, ಹಾಗಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಈಗ ಬಹುಶಃ ರೀಸನಿಂಗ್ ಹುಡ್ಕೋಕ್ಕೋ ಅಥವಾ Common Sense ಅಪ್ಲಿಕೇಶನ್ಗೋ ಪ್ರಯತ್ನ ಮಾಡಿದ್ರೆ ಒಂದು ಎಲಿವೇಶನ್ ಸಿಕ್ಕ ಹಾಗೆ ನಮ್ಮ ಥಾಟ್ ಪ್ರಾಸೆಸ್ಗೆ. Thanks for instigating that in us. Thank you.
ಹೊಸದಾಗಿ ಥಿಂಕ್ ಮಾಡಲಿಕ್ಕೆ ಶುರು ಮಾಡಿ.
Very right.
ನಮ್ಮ ಜೀವನವನ್ನೇ ನಗ್ನಗ್ತಾ ತಗೊಳ್ಳಿಕ್ಕೆ ಶುರು ಮಾಡಿ.
ಲೈಟ್ ಆಗಿರುತ್ತೆ ಅವಾಗ ಲೈಫೆಲ್ಲ.
ಹೊಸದಾಗಿ ಅವಾಗವಾಗ ಪದ್ಧತಿಗಳನ್ನು ಡಿಸ್ಟರ್ಬ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ. ಹ್ಞೂ
ನನಗೆ ಒಳ್ಳೆಯದಾಗಿದೆ.
ಹ್ಞೂ
ಯಾಕೆ ಅಂದರೆ ನನಗೆ ಸ್ಟ್ರೆಸ್ ಇಲ್ಲ. ಈಗ ನಾನು ಈ ಜಾಗದಿಂದ ನನ್ನ ಮನೆಗೋ ನನ್ನ ಆಫೀಸಿಗೆ ಹೋಗಬೇಕಾದ್ರೆ ಪ್ರತಿ ಸಲ ಇನ್ನೊಂದು ರೂಟಲ್ಲಿ ಹೋಗ್ತೀನಿ. ನಂಗೊಂದು 200 ಮೀಟ್ರ್ ಜಾಸ್ತಿ ಆಗ್ಬೋದು, 200 ಮೀಟ್ರ್ ಕಡಿಮೆ ಆಗ್ಬೋದು. ಆದರೆ ನನಗೆ ಎಲ್ಲ ರೂಟುಗಳ ಪರಿಚಯ ಆಗುತ್ತೆ.
ಓಕೆ. ಹಾಂ,
ಪದ್ಧತಿ ಒಂದಕ್ಕೆ ಅಡಿಕ್ಟ್ ಆಗಬೇಡಿ ಅಂತ ಅವಾಗವಾಗ ಚೀಟ್ ಮಾಡ್ಕೊಳ್ಳಿ.
ಚೀಟ್.
ಚೀಟಿಂಗ್ ಅಂದರೆ ನಾವು ಇದೇ ಪದ್ಧತಿ, ಇದೇ ರೂಟು, ಹೀಗೆ ಬದುಕಬೇಕು, ಹೀಗೆ ಬದುಕದೇ ಇರೋರು ಎಲ್ಲ ಕೆಟ್ಟವರು ಅಂತ ನಮ್ಮ ತಲೆಯಲ್ಲಿ ಒಂದು ರಿಜಿಡಿಟಿ ಬಂದ್ಬಿಟ್ರು.
ಹ್ಞೂ
ಆ ರಿಜಿಡಿಟಿಯನ್ನು ತೆಗೆಯೋದು ಹೇಗೆ? ಎಲ್ಲರ ಪದ್ಧತಿಯಲ್ಲೂ ಒಂಚೂರು ಚೂರು ಬದುಕಿ, ನಿಮ್ಮ ಪದ್ಧತಿ ಬಿಡಬೇಡಿ, ಆದರೆ ಎಲ್ಲರ ಪದ್ಧತಿಯಲ್ಲಿ ಎಲ್ಲರ ಥರ ಬದುಕಲಿಕ್ಕೆ ಶುರು ಮಾಡಿ. ನಿಮ್ಮ ಮನೆಗೆ ನಾನು ಬರ್ತೀನಿ, ನೀವು ನನಗೆ ಟೀ ಇಷ್ಟ, ಟೀ ನಿಪ್ ಪೌಡ್ರ್ ನಿಮ್ಮ ಮನೇಲಿ ಮುಗ್ದೋಗಿದೆ, ಕಾಫಿ ಕೊಡಲ ಅಂತ ಕೇಳ್ತೀನಿ. ನಾನು ಪ್ರತಿಷ್ಠೆ ತೋರಿಸ್ಲಾ ಅಲ್ಲಿ? ಏನು ಹೇಳಬೇಕು? ನಿಮ್ಗೆ ಏನು ಅನಿಸುತ್ತೋ ಅದನ್ನ ಕೊಡಿ. ಮೊದಲೆಲ್ಲ ನಾನು ತುಂಬ ರಿಜಿಡ್ ಇರ್ತಾಯಿದ್ದೆ, ನಂಗೆ ಟೀ ಕೊಡಿ, ಇಲ್ಲಾಂದರೆ ನನಗೇನು ಬೇಡ. ನಾನು ಹೇಳುವ ಕ್ರಮ ತುಂಬ ನನಗೆ ಸರಿ ಇರ್ತಾಯಿತ್ತು, ಆದರೆ ಹೇಳುವಾಗ ಅವ್ರಿಗೆ ಅಪೋಸಿಟ್ನವ್ರಿಗೆ ನೋವಾಗ್ತಾಯಿತ್ತು.
ದಾಟಿ ಹ್ಞೂ
ನಿಮ್ಮನ್ನು ನೋವು ಮಾಡುವ ರೈಟ್ ನನಗೇನಿದೆ? ಸೊ ನಾನು ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ. ನನಗೆ ಇಷ್ಟ ಇದೆ ತಗೋತೀನಿ, ಕಡಿಮೆ ಕೊಡಿ ಅಂತ ಹೇಳ್ತೀನಿ, ಇಷ್ಟೇ ತಾನೇ.
<laughs> ಹ್ಞೂ
ಈ ಕಾಂಪ್ರಮೈಸಸ್ ಯಾರಿಗೆ ಆಗ್ಲಿಕ್ಕೆ ಬರುತ್ತೆ, ಈ ಫ್ಲೆಕ್ಸಿಬಿಲಿಟಿ ಯಾರಿಗೆ ಇರ್ಲಿಕ್ಕೆ ಬರುತ್ತೆ, ಅವರ ಮೈಂಡು ಅವರ ಥಿಂಕಿಂಗು ಯಾವತ್ತೂ ಸ್ಟ್ರೆಸ್ಫುಲ್ ಆಗಲ್ಲ.
Very nice.
Stressless living. Stress ಆಗ್ತಾ ಇದೆ, ಬಿಲ್ಡಪ್ ಆಗ್ತಾ ಇದೆ, ನಂಗೆ ಟೀ ಬೇಡ, ನಂಗೆ ಟೀ ಬೇಕು, ಕಾಫಿ ಬೇಡ, ಸ್ಟ್ರೆಸ್ ಇದೆ, ಫ್ರಿಕ್ಷನ್ ಇದೆ. ಆದರೆ ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಬಿಟ್ರೆ ಒಂದು ಸೆಕೆಂಡ್ ನಿಮ್ಮ ಮನೇಲಿ ಏನಿದೆಯೋ ಅದು ಕೊಡಿ, ಅಷ್ಟು ಮುಗ್ದೋಯ್ತು. ಎಷ್ಟೊತ್ತು ಬೇಕು? ಇದಕ್ಕೆ ಮೈಂಡ್ ಟ್ರೈನ್ ಆಗಬೇಕು. ಈ ಟ್ರೈನಿಂಗೇ ನಾನು 4M ಅಂತ ಹೇಳೋದು. ನಮ್ಮದೇ ಹುಚ್ಚು ಮನಸ್ಸಿನ, ರಿಜಿಡ್ ಮನಸ್ಸಿನ ಫ್ಲೆಕ್ಸಿಬಲ್ ಮಾಡಲಿಕ್ಕೆ ಒಂದು ಸಣ್ಣ ಟ್ರೈನಿಂಗ್ ಬೇಕು,
ರೈಟ್,
ಮ್ಯಾನೇಜ್ಮೆಂಟ್ ಬೇಕು. ಯಾವಾಗ ಮ್ಯಾನೇಜ್ಮೆಂಟ್ ಸಿಗುತ್ತೆ? ರೀಸನಿಂಗ್ ಇದ್ದರೆ ಮ್ಯಾನೇಜ್ಮೆಂಟ್ ಸಿಗುತ್ತೆ.
ಕರೆಕ್ಟ್.
ನಿಮ್ಮ ಮನೆಯಲ್ಲಿ ಕಾಫಿ ಇಲ್ಲ, ಟೀ ಇಲ್ಲ, ಕಾಫಿ ಇದೆ ಅಂತ ಅರ್ಥ ಮಾಡ್ಕೊಂಡ ತಕ್ಷಣವೇ, ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ ತಕ್ಷಣನೇ ನನಗೆ ಮ್ಯಾನೇಜ್ಮೆಂಟ್ ಬಂದ್ಬಿಡುತ್ತೆ. ಆ ಮನೆಯ ಪರಿಸ್ಥಿತಿ ನನ್ನ ನೋಡಿದ ಕೂಡಲೇ 5 ಸೆಕೆಂಡಲ್ಲಿ ಅರ್ಥ ಆಗಬೇಕು. ಆ ವಾತಾವರಣ ಅರ್ಥ ಆಗಿದ ಕೂಡಲೇ ನಿಮ್ಮ ಮನೇಲಿ ಏನಿದೆಯೋ ಅದನ್ನ ಕೊಡಿ, ಇಲ್ಲ ತೊಂದರೆನೇ ಇಲ್ಲ.
ಅಷ್ಟು. <laughs>
This is 4M, management of our own mad monkey mind.
Monkey mind.
ಈ ಮೈಂಡ್ ಬೇರೆಯವ್ರದ್ದಾ ಅಲ್ಲ. ನನ್ನನ್ನು ಹುಚ್ಚ ಅಂತ ಕರೆದ್ರು ಅಂತ ಯಾರಿಗಾದ್ರೂ ಬೇಜಾರಾಗಬೇಕಂದ್ರೆ ಇಲ್ಲ, ನಮ್ಮದೇ ಮನಸ್ಸು.
Correct.
ನನ್ನ ಮನಸ್ಸನ್ನು ಕೋತಿ ಮನಸ್ಸಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲ, ನಮ್ಮದೇ ಮನಸ್ಸು ಆಡ್ತಾ ಇದೆ ಹಾಗೆ. ಕೋತಿ ಕೆಟ್ಟದ್ದಾ? ಇಲ್ಲ
<laughs> Correct.
ಅಲ್ವಾ? ನಮ್ಮದೇ ಮನಸ್ಸಿನ, ಕೋತಿಯ ಮನಸ್ಸಿನ, ಹುಚ್ಚು ಮನಸ್ಸಿನ ಅಷ್ಟೇ.
ಅದೊಂದು ಕ್ವಾಲಿಟಿ ಅಷ್ಟೇ ಅದು.
ಅದನ್ನು ಸರಿ ಮಾಡ್ಲಿಕ್ಕೆ ಹೊರಡ್ತಾ ಇದ್ದೀವಿ. ಯಾರು? ನಾವೇ.
ನಾವೇ.
ನಾವು ಕೊಡುವಂಥದ್ದು, ಈಗ ನಾನು ಕೊಡ್ತಾ ಇರೋಂಥದ್ದು ಸಣ್ಣ ಸಣ್ಣ ಇನ್ಪುಟ್ಸ್, ಕಾಮನ್ ಸೆನ್ಸಿನ ಇನ್ಪುಟ್, ಒಂದು ಸ್ವಲ್ಪ ಫ್ಲೆಕ್ಸಿಬಿಲಿಟಿಯ ಇನ್ಪುಟ್, ಒಂದು ಸ್ವಲ್ಪ ರಿಜಿಡಿಟಿಯ ಇನ್ಪುಟ್.
ರೈಟ್.
ನಾನು ಮಾಹಿತಿ ಕೊಡ್ತಾ ಇದ್ದೀನಿ, ನಾ ಹೇಳಿದ್ದೆ ತಗೋಬೇಕು ಅಂತ ಏನಿಲ್ಲ. ಇದರಲ್ಲಿ ರೀಸ್ನಿಂಗ್ ನಿಮಗೆ ಸಿಕ್ಕಿದ್ರೆ ತಗೊಳ್ಳಿ, ಕೇಳುವವರಿಗೆ ನೋಡುವವರಿಗೆ ಕೊಟ್ಟರೆ ತಗೊಳ್ಳಿ.
Beautiful.
That's all.
Thank you. Thank you so much.